ಯಾಲಿವಳು ತಿಪ್ಪುಲ ಯಾಲಿವಳು ತಿಪ್ಪುಲ ತುಂದಲಿ ಇವನೇನು ಪರಮಾತ್ಮ ಮನೆಗೆ ಕಾದ ಪಾರ್ವತಿ ಇಲ್ಬಹುದೇ, ಇಲ್ಲ ಶ್ರೀಕೃಷ್ಣಗೆ ಕಾದ ಲಾದ ಇಲ್ಬಹುದೇ, ಇಲ್ಲ ಅಕಸ್ಮಾತ್ ಇವಳು ನನಗಾಗಿ ಕಾದ ಥನಿ ಲಿವೋ ನಿಲ್ಬಹುದೇ, ಇಲ್ಲ ಅವಳ ತಂಗಿ ಮಿಯಾ ಖಲೀಫಾ ಇರಬಹುದೇ? ಅಲ್ಲ ಅಲ್ಲ ಅಲ್ಲ, ಈಕೆ ನನ್ನ ಸಂಬಂಧ ಕಾದ ನಮ್ಮ ಹುಲ್ಯಾಳ ಚಿನ್ನ ಹೋದಲ್ಲ, ಈಕಿನ ಹಿಂಗ ಕಲಿಬಾದ ನಮ್ಮ ಭಾಷೆದ ಕಲಿ ನಾವು. ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶ್ವರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ,
ತೆಗಿಯಂಗಿಲ್ಲ.
ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಮಾಲ್ದಿನಿ ಊರ,
ಮಾಲಿನವ್ರಿಗೆ ಯಾಕೆ ಇದು ಇಲ್ಲ ಉಪ್ಪಾರಟ್ಟಿ?
ಹಾ ನನ್ನ ಬೆಳೆಸೈತೆ ಉಪಾರಟ್ಟಿ ಊರ,
ಹೌದಾ?
ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶ್ವರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಮಾಲ್ದಿನಿ ಊರ, ನನ್ನ ಬೆಳೆಸೈತೆ ಉಪಾರಟ್ಟಿ ಊರ. ಹಲೋ ಮೇಡಮ್, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಏನ ಏನದ
ಅದಲ್ಲಿ ಪದ್ಧತಿ ಫಲಕಲೊಳಗೆ ಮಾತಾಡ
ಪರ್ಕಾರ
ಯವ್ವ, ನಾ ಏನೋ ಹೇಳಕತ್ತಿಲ್ಲ ನಿನಗ. ಈಗ ಯಾಲಾದ್ಲೂ ಸಿಕ್ಲನ್ಲ, ಯಾರ್ದು ಕೈ ಮ್ಯಾಲೆತ್ತಿ ಮಾತಾಡ್ಲ.
ಸಿಕ್ಲಂದ್ರ ನಮಸ್ಕಾರ,
ಹಾ
ಪದ್ಧತಿ ಪ್ರಕಾರ ನಮಸ್ಕಾರ.
ಹಾ ನೋಡ, ನಾನು ಅದನ್ನ ಹೇಳಿನಿ.
ಅಯ್ಯ, ಏನ್ ಹೇಳಿದೆ ನಿನ್ನ ಬಾಯರ ಬಾಯ ಅದು.
ಏ ಅಭಿಯಾನ ಹಂಗ ಅಚೆ ಮಾದಕ್ ಹೋಗ್ಬಾದ, ನನ್ನ ನಾಲ್ಗೆ ಸ್ವಲ್ಪ ಅಂತಂತೈತಿ,
ಪದ್ಧತಿ ಪ್ರಕಾರ ನಮಸ್ಕಾರ ಅಂತ ಹೇಳನ್ನು. ಯಾಕ? ಹೌದಾ? ಯಾಕೋ
ಅದೊಂದು ದೊಡ್ಡ ಕತಿನೈತಿವಿ.
ಕತೆ ಐತ ಅದು ಸಾವಿರದ ಮಾಡಿ ಹೇಳ.
ಹಾ ಅದು ನಾನು ತನ್ನ ತೂತಿದ್ದೆ.
ತೂತ ಏನ್ ತೂತ್?
ಆ ತೂತ ಆ ತೂತ ಅಲ್ಲ ಯವ್ವ, ಓಯ್ ತೂತು ತೂತು ತೂತು.
ಸಣ್ಣ ಕೂಸು
ಹಾ ಅದ ನಾ ಹುಟ್ಟಿದ ಖುಷಿಗೆ ತಿಳಿ ನಮ್ಮ ಮಾಮ ಒಂದು ಹೈನಕ್ಕ ಗೊದ್ದೆಮಿ ಕೊತ್ತಿದ್ದ, ಅದು
ಏನ ಏನ ಹೈನ ಹೈನಕಾಯಿ ಗೊಡ್ಡೆಮಿ ಅಲ್ಲ, ಗೊಡ್ಡ ಇರ್ತೈತಿ, ಹೈನ ಯಾವಾಗ ತಂತು ಅಂತ.
ಗೊದ್ದೆಮಿ ಕೊತ್ತಿದ್ದ. ಆಗ್ಲೂ ಇದು ದಿನಕ್ಕೆ ಯಂತ್ರ ಇತ್ತಲ್ಲ ಹಾಲು ನಿಂತಿತ್ತು.
ವಾ, ಯಾಕೆ ಹಿಂಡ್ತಿತ್ತು?
ಅದು ಯಾಕೆ ಇಂತಿತ್ತು ಹೇಳ್ತಾನೆ ಕೇಳಿ. ಅದಕ್ಕೆ ತಲ್ಲಗ ಚಲಿಗೆ ತಗೊಂಡು ನೀಲು ಗೊಜ್ಜಿ ಹಿಂದ ಹಿಂದಿಲೇಬೇಕು. ಮತ್ತ ಅದು ನಮ್ಮ ಗೊದ್ದೆಮಿ ಹಿಂದಲಕ್ಕ ಕಾರಣನ ನಾನ.
ಏ ಹಿಂಡಸ್ತಿ ಬಿಡ್ ನೀ, ಬಿದ್ದ ಬಡ ದುಬ್ಬ ಬಡದಾರ ಹಿಂಡಸ್ತೀನಿ.
ಯಾಕೆ ಗೊತ್ತೈತಿ?
ಯಾಕ
ಯಾಕಂದ್ರ ಆ ಗೊದ್ದೆಮಿಗಿ ಅದಕ್ಕೆ ಕಲ ಅಂದು ನಾನ, ಕೋಣಂದು ನಾನ,
ಗೊಡ್ಡೆಮ್ಮಿಗೆ ಕಾಣಂದ್ರ ನೀನ
ಕಲ ಅಂದು ನಾನ.
ಮತ್ ಇನ್ನೇನ್ ಕೆಲ್ಸ ಐತಿ? ಬಿದ್ರ ಗಂಟೆ ಬಿದ್ರ ಗೊಡ್ಡೆಮ್ಮಿಗೆ ಗಂಟೆ ಬೀಳ್ಬೇಕು ನೀನು.
ಏ ಯವ್ವ, ನೀನ್ ಒಯ್ದು ಅದಕ್ಕ ಹೋಲಿಸ್ತಿಲ್ಲ, ನಾ ಹೇಳಿದ್ದ ಹಂಗಲ್ಲ.
ಹಾ, ಮತ್ತೆ ಮತ್ತೆ ಹೆಂಗ?
ಅಂದ್ಲ ನಾ ಅದಕ್ಕ ಕ್ವಾನಿನ ಮದಿ ಇದ್ದಂಗ.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ನಾ ಉಲ ಉಲಾಗಿಲ್ದ ನಾಚಿಕೆ ಸುಲಿ ಮಗ ಅದನ್ನ ಸುಮ್ ಕುಂದಲ್ಲಿ.
ಅಲ್ಲ, ಹ್ಞೂ ನೋಡ್ ಹಿಂಗೆಲ್ಲ ಆಗೈತ.
ಹಾ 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 ಹ್ಮ್
ಆದ್ರೂ ಅಲ್ಲ, ಮತ್ತ ಎಲ್ಲಿ ಯಾಕೆ ಬಂದಿ?
ಈ ಹುಲಿಗೆ ಈ ಊಲಿನ ಅಗಬ್ಬ
ಹಾ, ಯಾ ಗಬ್ಬ? ಆ ಗಬ್ಬ,
ಆ ಗಬ್ ಹಾವಿ ನಾನು ಗಬ್ಬಾಗೀನಿ. ನಿನ್ನಿಲ್ದ ಮನ್ನಿ ಗೋಕಾಕ ಬಾಯಿ ಅಂತ ಹೋಗಿನಿ, ಸ್ಕ್ಯಾನಿಂಗ್ ಮಾಡಿ ಅಲ್ಲ. ನಾಳಿಲ್ದ ನಾದ ಬಾಯಪ್ಪ ಕಾಲು ಕೊತ್ತ ಹೇಳಿ ಅಲ್ಲ. ಏ ಇವನು ಅವನು ಗಂಡಸಲಿಂದ್ರೆ ಗಬ್ಬ ಕಲ್ಯ. ನಾ ಹೇಳಿದ್ದು ಈ ಊಲಿನ ಅಗಲ್ಬ ತಿಳಿವ.
ಆ ಗರ್ಭ ಶ್ರೀಮಂತ.
ಆ ಐದು ವರ್ಷಕ್ಕೊಮ್ಮೆ ದುಮ್ತೀನಿ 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 ಅಂತಲ್ಲ ಸಿಲಿಕಾಂತ್ ಗೌದಲು ಅವಳು ಕಾಸನ ಮಾವ, ನಾನು ಅವನ ಹುಲಿ ಅಂತ ಅಲಿಯ.
ಹ್ಮ್ ಏ ಬರಗಡೆ ಹ್ಯಾ ನೀನ ಮಾವು ಅಂತಾಳೆ ಮಾವು. ಅಲ್ಲ, ನಮ್ ಗೌಡ್ರಲ್ಲಿ ನಿನ್ನ ಮುಸುಡಿಯಲ್ಲಿ ಹೆಂಗದನ ಹೈಟ ವೇಟ ನಮ್ಮ ಗೌಡ?
ಅವೀಗೇನು ನಿನಗೆ ನಾವು ಅಲಿಯ ಅನ್ನೋದು ಒಟ್ಟು ನಂಬಿಕೆ ಇಲ್ಲ.
ಏ ಅಷ್ಟ ಇಲ್ಲ.
ನನ್ನಂತೆ ಪುಲುಪ ಐತ್ ಪುಲುಪ ಅಂದ್ರೆ ನನ್ನಂತೆ ಪೋತೋ ಐತ್ ಪೋತೋ.
ಪುಲುಪ್ ಫೋಟೋ. ಹಾ ಹಾ ಹಾ.
ಹಾ ತೋರಿಸ್ತಾನ.
ಅಲ್ಲಿ ಬೇಡ ನಿಮಗೆ ಹೆಂಗಾರ.
ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲಿ ನಿಂತಾರಲ್ಲ ಗೌಡ್ರಲ್ಲ, ಇವ್ರಲ್ಲ,
ಸುಮ್ ಕುಂದ್ಲೋ ಮಲಯ, ನನಗೊಂದ್ ಸ್ವಲ್ಪ ಹೋತಿನ ಬ್ಯಾನೈತಿ.
ಇವ್ರ ಹೆಣ್ಮಕ್ಳು ಅದಾರಲ್ಲ ನಿನ್ನ ಮಗ ಅವ್ರು?
ಆಕೆನ ನಮ್ಮ ಮಮ್ಮಿ.
ಹೌದಲ್ಲ?
ಹ್ಞೂ ಆ ತನ್ನ ತೂತ್ ಹೆಂಗೈತಿ ನೋದಾಕ?
ಈ ಸಣ್ಣ ಕೂಸು ಐತಲ್ಲ ಇದು. ಏ ನಾನು ಚಡ್ಡಿನ ಹಾಕೊಂಡಿಲ್ಲ. ಥೂ, ಚಡ್ಡಿ.
ಏನ್ ಹಾಕೊಂಡಿಲ್ಲ? ಏ ಹೌದಲ್ಲವಿ, ಇವನು ಅವನು ಸುಲಿ ಮಗ ಚದ್ದಿನ ಹಾಕೊಂಡಿಲ್ಲ ಇವನು.
ಹ್ಮ್ ಪಾಪ. ಏ ಚಡ್ಡಿ ನೀರ್ ಹಾಕೊಂಡು ಹೋಗಿ ಹಾಕಿಸ್ಬೇಕಿಲ್ಲ. ಚಿಪ್ಪಾಡಿ ಹೇಳ, ಚಿಪ್ಪಾಡಿ.
ಅವಿ ನೋದನ ನಾ ಸುಮ್ಮ ಮುಖ ಅತ್ತ ನೋದ್ಬೇಕ. ಹಂಗ ತಲಗ ಅಂಗಿ ಹಾಕೊಂಡಲ್ಲೋ ಚದ್ದಿ ಹಾಕೊಂಡ ನೋದಕ್ ಹೋಗ್ಬಾರ್ದ. ಆ ಅವಾಗ ನಾನು ತನ್ನ ತೂತಿದ್ನಿ ಹಾಕೊಂಡಿದ್ದಿದ್ದಿಲ್ಲ.
ನಮ್ಮ ಈಗ
ಈಗ ತಿಂದಿಲ್ಲ ದೊಡ್ಡ ಮಗಿನಿ ಎಲ್ಲ ಹಾಕೊಂಡ್ರು ತೋರಿಸ್ರು ರೂಪಾಯಿ.
ಏಸ್ ಮಂದಿ ನೀವು ಅಂತಂಬ್ರ?
ನಾವೊಬ್ಬನ
ನಾಲ್ಕ್ ಮಂದಿ ಇದ್ರ ಏನ್ ಹರ್ಕೊಂತಿದ್ರಿ?
ಏ ನೀವು ಹೊಲಕೊಲಲ್ಲ ಎಸ್ ಬಂದಿವ ಅಂತ ಹಂಬಲ ನಿಮ್ಮ ತಿಂಡಿದ್ರ ಬಂದ್ ಬಿಡ್ರಿ ಮಂದಿ ಮಗ.
ಆ ಹರಾಮ್ಖೋರ್ ಅಲಿ ಹೆಂಗದಿಪಾ ಭೋಸಳೆ ಮಗನ.
ಬೇಕಾಗಿತ್ತಾನೆ ಇದು.
ಅಲ್ಲ ಮದ್ರ ಪಾಪ ಹಿಂದ್ಲಿ ಮಗನ.
ಹಂಗೆಲ್ಲ ಅನ್ಬೇಡ, ಸ್ವಾಮಿಗಳು ಅದಾರ ಅವ್ರು.
ಏ ಅವಳು ಗಂದಿಲ್ವನ ಸ್ವಾಮಿಲ್ಲ.
ಆಯ್ತು ಬಿಡ, ನಿಮ್ಮ ಮಾವ ಅಂತ ಹೇಳಕತ್ತಿ.
ಹ್ಞೂ ಹೌದು.
ಪಾಪ ಮಾವನ್ ನೋಡಕ್ ಬಂದಿ ಈಗ.
ಹಾ ಹ್ಞೂ ಇಲ್ಲಿ ಯಾಕೆ ಬಂದಿತ್ತು ಕೇಳಾಕ್ತೀನಿ ನೀನು?
ಅಯ್ಯೋ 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 ಅಯ್ಯೋ. ಹಾ ಹಾ,
ಯಾಕೆ ಬಂದನಂದ್ರ ಅವಳು ತಂಗಿದಲ್ಲ ತಿಲಿಪಿ ತಿಲಿಪಿ.
ತಿಲಿಪ್ಯಾ?
ಹಾ
ಓಹೋ, ಶಿಲ್ಪ
ಆ ಅನ್ನೋದ
ಅದಾಳ ಏನೀಗ?
ಅವರು ನಮ್ಮವ್ವ.
ಹಾ, ಅವರ ಆಗ ಶಿಲ್ಪ ಹೋದಾಳ.
ಹಾ ಹಾ
ನಮ್ಮವ್ವ.
ನಿಮ್ಮವ್ವಲ್ಲ ಥೋ ಇವನು ನಾವಲೇ ಊರಿಗೆ ಬನ್ನಿವ ಲಂದಿ. ಅವಿ ನನ್ನ ಬೈಕೊಲಾಕತ್ತನ ಮತ್ತೇನವಿ ನಾ ಮಾಮ ಒಂದ್ ತಂಗಿನ ಕೊತ್ತ ಮದ್ವಿ ಮಾತತ್ ನಾನು ನಿನ್ನ ಕಲಿಸ್ಕೊಂಡಾನ.
ಯಾಕ? ಹಾ,
ನೀನು ಓದ್ಲಕ್ಕಿ ನಮ್ಮವ್ವ ನೀನಾಕತಿ.
ಏನ್ ನಮ್ಮವ್ವ
ನಿನ್ನಂತ ಪಿಗಲ ಹೊಲಗ ತೆಗಿಬೇಕಾದ್ಲಕ್ಕಿ ಫಲಕುಲ್ತಿ ಏನಾಗಿರ್ಬೇಕು ಅಯ್ಯವ್ವ.
ಅಂದ್ರ ಆಕಿ ಡೆಲಿವರಿನ ಮಾಡ್ಯಾಳ, ಅದಕ್ ನಾ ಉದುರ್ ಬಿದ್ದನಂತ ತಿಳ್ಕೊಂಡೇನ?
ಹಾ ಮತ್ತ ಹಾ
ಏ ಏ ನಮ್ಮ ಅವ್ವ ಅಂದ್ರ ಅಂದ್ರ ನಮ್ಮ ಮನೆ ಮಾಲಕ್ತಿ, ಅಂದ್ರ ಅವ್ರ ಮನೆ ಕೆಲ್ಸದಾಳ ನಾನು.
ಓಹೋ, ಅಂದ್ಲ ನೀನು ಅವ್ರಿಗೆ ಪದದವಲ್ಲ, ನಾ ಎಲ್ಲಿ ಹದದವಲ್ಲ ಅಂತ ಬಂದಿದ್ಮೇಲೆ ಹೋಗ್ಬಿದ ಅಂದಂಗ ನಿನ್ನ ಹೆಸರೇನು?
ಆ ಹಾ ನನ್ನ ಹೆಸರು
ನಿನ್ನ ಕೈ ಮುಗಿತೀನಿ ಎತ್ತ ಬೇದೇವ.
ಹಂಗ್ಯಾಕೆ ಹೊಯ್ಕೊಳಕತ್ತಲ್ಲ ನೀನು? ಏನಾಗ್ಲಿ?
ಅದು ನೀ ಎತ್ಲಕತ್ಲ ಹುಲುಪು ಎಲ್ತತಿ, ಒತ್ತ ಎತ್ತ ಬೇದ. ಯಾಕತ್ ಕೇಳ, ಯಾಕಂದ್ಲ ಮುಂದ ಬಾಲ ತಿಂದಿ ಹೋತ್ಕೊಳ್ಕೂತಾವು ಬ್ಯಾದ, ಒತ್ತ ಬ್ಯಾದ ಹಂಗ ಹೇಳ.
ಹ್ಮ್, ಯಾಕ? ಹೌದಾ?
ಹಾ
ತಿಂಡಿ ಹೊಂದ್ಕೊಳ್ ಕೂತ್ರ ಏನ್ ಮಾಡಂಗಿಲ್ಲ ನೋಡಲ್ಲಿ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇದನ್ನ ಹಾಕಿವಿ, ಕೆಬ್ಬಣದ ಇದು ಹಾಕ್ಬಿಟ್ಟು ನಾವ್ ಏನು ಹೊರಗ ಬರಂಗಿಲ್ಲ ಈ ಕಡೆ ಜಗದ.
ಏ ಹೋತ್ಕೊಲ್ ಜಿಗದ್ ಬಲ್ತಾವ್ ಬ್ಯಾದ ಯವ್ವ.
ಬ್ಯಾಡಂತ್ಯಾ?
ಹಾ ಮೊದಲ ತಟ್ಟೆಗಿನ್ ಬಿಟ್ಟು ಹೋರಿಗ್ಯಾರ ಅವ್ರ ತಂಡ್ಯಾಗ.
ಏ ಬ್ಯಾಡ, ಅಷ್ಟ ನಾಲ್ಕು ಗಂಟೆ ಮಟ್ಟ ಅಲ್ಲೇ ಇರಿ ನೀವು. ಹಾ ಹೇಳ, ನನ್ನ ಹೆಸರ ಗೌರಿ.
ಹಾ ಹೇಳ ಹೇಳ ನಿನ್ ಹೆಸರು. ಹಾ ಹಾ ಆಹಾ, ಏನು ಚಂದ ಐತಿಯ ಗೂದಿ.
ಹಾ
ಒದಿ ಬಾದ ಯವ್ವ, ಹಿಂದ್ ಒದಿ ಬಾದ ನನಗ.
ಯಾಕೋ
ಯಾಕಂದ್ರ ನನಗ ಮೂರು ಬದಿ ಆಪರೇಷನ್ ಆಗೈತಿ,
ಇನ್ನ ಏನೇನೋ ನಾಲಿಗೆ ಅಂಟಂಟೈತಿ, ಮೂಲ ವೇದಿ ಆಗೈತಿ ಸ್ವಾಮನ್, ಏನ ಏನೇನಾಗ್ಯಾವ?
ಎಲ್ಲ ಎಲ್ಲ ಜಂಗ ಹೋಗ್ಯಾವ.
ಹೇ
ಒಂದಿಟ್ಟು ಪೆಟ್ರೋಲ್ ತಂದು ತಂದು ತಿಕ್ರಿ ತಿಕ್ಕ ತನ್ನ.
ಬೆಳಗ್ಗೆ ಹೋಗಾಗ ತಿಳ್ಕೊತ ಹೋಗ್ಕಂತಡಿ.
ಹ್ಮ್
ಅಲ್ಲ, ನನ್ನ ಹೆಸರು ಗೋಧಿ ಅಲ್ಲ, ಜ್ವಾಳ ಗೊಂಜಾಳ ಗೋಧಿ ನಾವು.
ಅಯ್ಯವ್ವ, ನಂದು ನಿನ್ನ ಬಾಯಾಗಿದ್ದ ನಾಲಿಗೆ ನಾಲಿಗೆ.
ಏ ಹಾ ಬೇಡ ಬೇಡ ಬೇಡ, ನಿಂದ ನಿನ್ನ ಹತ್ರನೇ ಇರ್ಲಿ, ನಂದು ನನ್ನ ಹತ್ರನೇ ಇರ್ಲಿ.
ಹಾ
ನನ್ನ ಹೆಸರು ಚಂದಂಗ ಗೌರಿ ಅನ್ನು.
ವಾ ಗೂದಿ ಚಂದ ಐತಿ.
ಹೋಗ್ಲಿ ಬಿಡ. ಮತ್ ನಿಂದ?
ನನ್ನ ಹೆಸಲ ನನ್ನ ಹೆಸರು ಹಲಿಬಾ.
ಹಾ ಏನದು? ಎಲ್ಲಿ ಹರಿಲಿ
ಏನು ಹೊಲಿದು ಬ್ಯಾದ ಯವ್ವ. ನಮ್ಮ ಅವ್ವಪ್ಪ ನನಗ ಹಲಿಬ ಬೋತ ಬಾಲ ಚಂದ ಹೆಸರು ಇತ್ತಿಲ್ ಕಲೆ, ಅದು ಏನ್ ಮಾಡೋದು? ಮುಂದೆ ಕೂತ ನಮ್ಮ ಮಾಮಗಳು ಕೈಯಾಗ ಬಾಬು ಸಿಕ್ಕ ಹೊಯ್ಕೊತ ಹೋಗಿ ಹಲಿಬಾ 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 ಅಂತ ಕಲಿತಲ್ಲ, ನನಗೂ ಅದಲ್ಲ ಉದಾಗೈತಿ.
ಅಂದ್ರೆ ನೀ ಹೆಸರು ಹರಿ ಬಾಬು?
ಆನದ
ಅಯ್ಯಯ್ಯ, ಇಲ್ಲಿ ಬೇಡ, ಶಾರ್ಟ್ಕಟ್ನಾಗ ಬಾಬು ಬಿಟ್ ಹರಿ ಬಾ.
ಹಾ ಹಾ ನೋದನವಿ ನಮ್ಮ ಮಾಮ ಅವ್ರ ತಂಗಿನ ಕೊತ್ತ ಮದುವೆ ಮಾಡ್ಬೇಕಂತ ನಾನು ಇಲ್ಲಿ ಕಲ್ಸ್ಕೊಂಡಾನ.
ಹಾ ನೀನು
ಕೊತ್ತ ಮದುವೆ ಮಾಡ್ದ ಬಾಲಂದ ಬಾಲ್ ಚಲೋ ಆತ. ಇಲ್ಲ ಅಂದ್ಲ ನಿನ್ನ ಮೊಳಕಾಲ ಪಿಂದ್ಲಿ ನೋದಿ ನಿನ್ನ ಮ್ಯಾಲ ನನಗ ಆಗಿ.
ಅವನು ಎಲ್ಲರಿಗೂ ಏನೇನೋ ನೋಡಿ ಆಕತ್ತಂತ. ನನ್ನ ಮೊಳಕಾಲಿ ಪಿಂಡ್ರಿ ನೀ ಯಾವಾಗ ನೋಡಿದ್ಲೆ?
ಅಯ್ಯ ಹುಚ್ಚಿ, ನೀನ್ ಎತ್ತಿದ್ಲಿ ಅವಾಗ ನೋದಿನ್ನೆ. ಅವಿ ನನಗೆ ಮೊಳಕಾಲಿನ ಪಿಂದ್ಲಿನ ದಿಪ್ಪ ಬೇಕು.
ಹ್ಮ್ ಎದಕ್ಕೋ
ಯಾಕೊತ್ತಂದ್ರೆ ಹಿಲಿ ಮನುಷ್ಯನ ಮಾತಾಡ್ತಾರೆ ಗೊತ್ತತ್ತೆ, ಮನೆ ಪಾಯ ತೆಗಿಬೇಕಾದ ತಲಪಾಯಿ ಗತ್ತಿರ್ಬೇಕತ್ತ, ಹಂಗ ಮದುವೆ ಮಾಡ್ಕೊಂಬುದು ಹೆಂಡತಿ ಪಿಂದ್ಲಿ ದಿಪ್ಪಿರ್ಬೇಕತ್ತಾವ.
ಏನದು? ನೀನು ಎಲ್ಲ ಗಾವ ಅದಾವ ಬಿಡ, ಅಡ್ಡಿ ಇಲ್ಲ.
ಹಾ
ಅಷ್ಟು ನಿನಗೇನು ನನ್ನ ಪಿಂಡ್ರಿ ಮೇಲೆ ಮನಸ್ಸಾಗೈತೆ.
ಆತ ನೋದವಿ ತಿಲಪಾವ ಕೊತ್ತ ಮದುವೆ ಮೊದ್ಲ ಬಾಳ ಚಲೋ ಆತ.
ಮತ್ತೆ ಶಿಲ್ಪ?
ಹಾ
ಹಾ
ನಿನ್ನ ಮೊಳಕಾಲ್ ಪಿಂದ್ಲಿ ದಿಲ್ತ ಮಾತನು, ಆಕಿ ಮೊಳಕಾಲ್ ಪಿಂದ್ಲಿ ತಲ್ತನು.
ನಿಮ್ಮ ಅಪ್ಪ.
ಅಂದ್ರ ನನ್ನ ಮದುವೆ ಅಕ್ಕಿ.
ಹಾ ಅಕ್ಕ ನಾವ್ ಕಲ್ಲಿ ಅಕ್ಕನ ಹೋಲ್ಬಿದ ಅಂದಂಗ ನಮ್ಮ ಅಮ್ಮನ ಮನೆ ತೋಲ್ಸ್ಬಿಡ್ತೀಯ?
ಹ್ಮ್ ಏ ತೋರಿಸ್ತಾನಲ್ಲ ಒಳೆ.
ಹಂಗ ಬ್ಯಾದವಿ ಒಂದ್ ಡ್ಯಾನ್ಸ್ ಹೋಗೋದು ತೋಲಸ್ ಹಾಕವಿ.
ಮತ್ತೆ ಹೆಂಗ ಒಂದ್ ಡ್ಯಾನ್ಸ್ ಆದ್ರೂ ತೋರ್ಸನ?
ಹೆಂಗದಿಯವ?
ಹೆಂಗದನಪ್ಪ?
ಮೊದಲ ನೀ ಯಾರ?
ಚಿನ್ನು ಹುಲ್ಯಾಳ.
ಹಂದಿ ಹಿಡಿಯಕ್ಕೆ, ಹಂದಿ ಹಿಡಿಯಕ್ಕೆ.
ಸುಳ್ಳು ಹೇಳ್ತಾನ, ಹಂದಿ ಹಿಡ್ದಿಲ್ಲ ನಾನು.
ಏನ್ ನಾಚಿಗೇಡವ, ಏನ್ ನಾಚಿಗೇಡವ.
ನಡುವೂರಾಗ ಕಡದರ ಕಡಿಲಿ ದರ್ಶನ ಬಿಡುದಿಲ್ಲ, ಸಿಕ್ಕರ ಸಾಥಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಗಾಂಧಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಗಾಂಧಿಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತದ ಕಡಿ ಕೈ ಬಾರ ನನ್ನ ಹಿಂದ ಕಳಪಿ ನೋಡುದು ಮುಂದಿಂದ ಸಜ್ಜಾಗಿ ನಿಂತನ ನಾಯಿಂದ ಆಗಲಿ ಗೆಳತಿ ನಿನ್ನ ಗಮ್ಮತ್ತ, ನೀ ಹಾಕಲಿ ಆಗಲಿ ಗೆಳತಿ ನಿನ್ನ ಗಮ್ಮತ್ತ. ಊರಿಗೂರ ತಿರುಗಿ ನೋಡುವಾಕಿ ನನ್ನ ಮನಸ್ಸು ನೋಡಿ ಪ್ರೀತಿ ಮಾಡಿಸಾಕಿ. ಜೋಗಳ ಹೆಡಲ ಬಿಟ್ಟುಕೊಂಡು ನೀನ ಕಾಲಿಗೆ ಹೋಗಾಕಿ, ಹೈಸ್ಕೂಲ್ ಹೋಗಿ ಮ್ಯಾಲ ಹುಡುಗಿ ಕಂಡೆ ಕಾದಾಕಿ. ನನ್ನ ಕಣ್ಣ ಸುತ್ತ ನಮ್ಮ ಪ್ರೀತಿ ಮ್ಯಾಲ ಆಗದ ಬಂದಿನ ಬದಲ ಬಾಳ ಹತ್ತಲ ನನ್ನ ಬಾಳೆಯೇಳು ಹನ್ನೊಂದು ಆಗನಿ ಹಗಲ.
ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಕರಿಯೋ ಮಂಗ ಪ್ರೀತಿ ಕಟ್ಟಾಕಿ. ನನ್ನ ನಿನ್ನ ಸಾಪುದಾರೆಯಾದರು ಪ್ರೀತಿ ಒಳಗ ಮನುಷ್ಯನಾದರು ಯಾವ ಜನ್ಮದ ಪುಣ್ಯದ ಫಲವೋ ದೇವರ ಹಂಗ ನೀ ಸಿಕ್ಕಿ. ನಡುವೂರಾಗ ನಡಬರಕ ನಿಂತಿ ಕರತನ ಬಿಡುದಿಲ್ಲ, ನನಗಾಗಿ ಮಗಲ್ಲ ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನೀನಿಲ್ಲ, ಯಾರ ನನಗಿಲ್ಲ.